ಬೆಳಗಾವಿ ಬ್ರೇಕಿಂಗ್. ಬೆಳಗಾವಿ ಟೇಪ್ ತಯಾರಿಕಾ ಇನ್ಸುಲಿನ ಕಂಪನಿಯಲ್ಲಿ ಭಾರೀ ಅಗ್ನಿ ಅವಘಡ. ಬೆಳಗಾವಿ ಫೋರ್ಸ್ ಆಗಸ್ಟ್ 6ರಂದು ಬೆಳಗಾವಿ ಕೈಗಾರಿಕಾ ಟೇಪ್ ತಯಾರಿಕಾ ಕಂಪನಿಯಲ್ಲಿ ಭಾರೀ ಅಗ್ನಿ ಅವಘಡ ನಡೆದಿದೆ. ಬೆಳಗಾವಿ ತಾಲೂಕಿನ ನಾವಗೆಯ ಸ್ನೇಹಮ ಇಂಟರ್ನ್ಯಾಷನಲ್ ಕಂಪನಿಯ ಇನ್ಸುಲಿನ್ ಫ್ಯಾಕ್ಟರಿಯಲ್ಲಿ ನಿನ್ನೆ ಸುಮಾರು ಸಂಜೆ 6:30ಕ್ಕೆ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡ ಸಂಭವಿಸಿದೆ. ಈ ಅಗ್ನಿ ನಾವಗೆ ಎಂಬ ಗ್ರಾಮದಲ್ಲಿ ಸುಮಾರು 5 ಎಕರೆ ಪ್ರದೇಶದಲ್ಲಿ ಆವರಿಸಿರುವ ಕಂಪನಿಯಲ್ಲಿ ಎರಡನೇ ಶಿಫ್ಟ್ನಲ್ಲಿ ಸುಮಾರು 172 ಕಾರ್ಮಿಕರು ಇರುವ ಮಾಹಿತಿ ಇದೆ. ಅಗ್ನಿ ನಂದಿಸಲು ಈಗಾಗಲೇ 6 ಅಗ್ನಿಶಾಮಕ ದಳ ಕಾರ್ಯ ನಡೆಸುತ್ತಿವೆ ಎಂದು ಗೊತ್ತಾಗಿದೆ. ಬೆಳಗಾವಿಯ ನಾವಗೆಯ ಸ್ನೇಹನ ಇಂಟರ್ನ್ಯಾಷನಲ್ ಕಂಪನಿಯ ಇನ್ಸುಲಿನ್ ಕಂಪನಿಯಲ್ಲಿ ಸಂಭವಿಸಿದ ಭಾರೀ ಅಗ್ನಿ ಅವಘಡದಿಂದ ಹೊತ್ತಿ ಉರಿಯುತ್ತಿರುವ ಕಾರ್ಖಾನೆಯಲ್ಲಿ ಕಾರ್ಮಿಕರು ಸಿಲುಕಿರುವ ಮಾಹಿತಿ. ಸ್ಥಳಕ್ಕೆ ಬೆಳಗಾವಿ ಜಿಲ್ಲಾಧಿಕಾರಿ ಹಾಗೂ ಬೆಳಗಾವಿ ಜಿಲ್ಲಾ ವರಿಷ್ಠಾಧಿಕಾರಿಗಳು ಹಾಗೂ ಕಮಿಷನರ್ ಕೂಡಲೇ ಸ್ಥಳಕ್ಕೆ ಧಾವಿಸಿದ್ದು, ಬೆಂಕಿಯನ್ನು ನಂದಿಸುವ ಕಾರ್ಯ ಪ್ರಾರಂಭವಾಗಿದ್ದು, ಈಗಾಗಲೇ ಜಿಲ್ಲಾಸ್ಪತ್ರೆಯಲ್ಲಿ ಬೇಡಗಳ ಅನುಕೂಲ ಮಾಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ತಿಳಿಸಿದ್ದಾರೆ. ವರದಿ SM9 TV Kannada news Belagavi. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದುಂ.
आहे कसलं उडवलं. त्याच्यात गेली का नाही की बाहेर पोरं.
नाही, तिकडून बाहेर वाट असेल की आणि
पाठीमागे आहे की.
पाटली पाठीमागे पळवते.
या बाजूचं ते कंपाऊंड नाही, तारा आहेत म्हणून बरं आहे. गल्ली त्या बाजूस नदीचं.
लाईन हसबिल.
कंपन्यावर लाईन हसली ते बदनी काय.
ಒಳಗೆ ಅದಾರ ಇಲ್ಲ ಅದ್ ಬಿಡ್ಬೇಕಲ್ಲ ಅಲ್ಲಿ ಒಳಗ ಇನ್ನ ಎದಾರ ಅನ್ನತ್ತಾರ ಒಳಗ.